ದೈವ ಭಕ್ತಿಯ ಪರಂಪರೆ. ಅಕ್ಟೋಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮೊರಾರಿ ಬಾಪು ಅವರಿಂದ ರಾಮಕಥಾ ನಿರೂಪಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುರೇಬಾನ್ ಹತ್ತಿರ ಇರುವ ಶಬರಿ ಆಶ್ರಮದಲ್ಲಿ ಅಕ್ಟೋಬರ್ ಇಪ್ಪತ್ತೈದು ಪೂಜ್ಯ ಮೊರಾರಿ ಬಾಪು ನೇತೃತ್ವದ ಐತಿಹಾಸಿಕ ರಾಮಯಾತ್ರೆಯು ಈಗ ಭಾವನಾತ್ಮಕವಾಗಿ ಮಹತ್ವದ ಹಂತವನ್ನು ತಲುಪಿದ್ದು, ಈ ಯಾತ್ರೆಯು ಹಂಪಿ ಬಳಿಯ ಪಂಪಾ ಸರೋವರ, ಋಷ್ಯಮೂಕ, ಶಬರಿ ಪುಣ್ಯಕ್ಷೇತ್ರಗಳ ತಾಣವನ್ನು ಪ್ರವೇಶಿಸಲಿದೆ. ಪಂಚವಟಿಯಿಂದ ಸೀತಾಮಾತೆಯ ಅಪಹರಣದ ನಂತರ ಶ್ರೀರಾಮನು ಸೀತೆಯನ್ನು ಅರಸುತ್ತಾ ಹೋದ ಹೃದಯ ಕಲುಕುವ ಮಾರ್ಗವನ್ನು ಈ ಹಾದಿಯು ಕಣ್ಣೆದುರು ತರುತ್ತದೆ. ದೇಶದಾದ್ಯಂತ ಭಕ್ತರು ಶಬರಿ ಆಶ್ರಮದಲ್ಲಿ ಸೇರಿ ಬಾಪು ಅವರ ದಿವ್ಯ ರಾಮಕಥಾವನ್ನು ಆಲಿಸುವ ನಿರೀಕ್ಷೆಯಿದ್ದು, ಹಣ್ಣುಗಳನ್ನು ಅರ್ಪಿಸಿದ ಶಬರಿಯ ನಿಷ್ಕಲ್ಮಶ ಭಕ್ತಿ, ಪಂಪಾ ಸರೋವರದ ಬಳಿ ರಾಮನು ಸುರಿಸಿದ ಪವಿತ್ರ ಅಶ್ರುಧಾರೆ ಮತ್ತು ಋಷ್ಯಮೂಕ ಪರ್ವತದ ಮೇಲೆ ಹನುಮಂತನೊಂದಿಗೆ ಆದ ದೈವಿಕ ಮೈತ್ರಿಯ ಕಥೆಯ ಅನುಭವವನ್ನು ತಮ್ಮದಾಗಿಸಿಕೊಳ್ಳಲಿದ್ದಾರೆ. ಅಕ್ಟೋಬರ್ ಇಪ್ಪತ್ತೈದರಂದು ಚಿತ್ರಕೂಟದಿಂದ ಪ್ರಾರಂಭವಾಗಿ ಸತ್ನಾ, ನಾಶಿಕ್ ಮಾರ್ಗವಾಗಿ ಸಾಗಿ ಬಂದ ಹನ್ನೊಂದು ದಿನಗಳ ಈ ತೀರ್ಥಯಾತ್ರೆಯಲ್ಲಿ ಇದು ಐದನೇ ಪ್ರಮುಖ ನಿಲುಗಡೆಯಾಗಲಿದ್ದು, ಭಕ್ತಿ, ಭ್ರಾತೃತ್ವ ಮತ್ತು ಧರ್ಮವು ಒಗ್ಗೂಡಿ ಲಂಕೆಯ ಅನ್ವೇಷಣೆಯ ಅಂತಿಮ ಘಟ್ಟಕ್ಕೆ ಕರೆದೊಯ್ಯುವ ಕಿಷ್ಕಿಂಧಾಕಾಂಡದ ಹೃದಯ ಭಾಗವನ್ನು ಪ್ರವೇಶಿಸುತ್ತಿದೆ. ಈ ಐತಿಹಾಸಿಕ ರಾಮಯಾತ್ರೆಯು ಶ್ರೀರಾಮಚಂದ್ರನ ವನವಾಸ, ಲಂಕೆಗೆ ಪಯಣ ಮತ್ತು ಅಯೋಧ್ಯೆಗೆ ಹಿಂತಿರುಗಿದ ಕುರುಹುಗಳನ್ನು ಸಾರುವ ಪವಿತ್ರ ಸ್ಥಳಗಳ ದಾರಿಯಲ್ಲಿ ಸಾಗುತ್ತಾ ಭಾರತ ಮತ್ತು ಶ್ರೀಲಂಕಾದಾದ್ಯಂತ ಎಂಟು ಸಾವಿರ ಕಿಲೋಮೀಟರ್ಗಳಿಗಿಂತ ಹೆಚ್ಚು ದೂರವನ್ನು ಹನ್ನೊಂದು ದಿನಗಳಲ್ಲಿ ಕ್ರಮಿಸುತ್ತದೆ. ಆರು ದಶಕಗಳಿಗಿಂತಲೂ ಹೆಚ್ಚಿನ ಕಾಲದಿಂದ ರಾಮಕಥಾದ ನಿರೂಪಣೆಯ ಕೆಲಸವನ್ನು ಅತ್ಯುತ್ಸಾಹದಿಂದ ಮಾಡುತ್ತಿರುವ ಮೊರಾರಿ ಬಾಪು ಅವರು ಈ ಪ್ರತಿಯೊಂದು ಪವಿತ್ರ ಸ್ಥಳಗಳಲ್ಲಿಯೂ ಹೃದಯಸ್ಪರ್ಶಿ ಪ್ರವಚನಗಳನ್ನು ನೀಡಲಿದ್ದಾರೆ. ಬಾಪು ಅವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಯೋಧ್ಯೆಯಿಂದ ಚಿತ್ರಕೂಟ ಮತ್ತು ನಂದಿಗ್ರಾಮಕ್ಕೆ ನಡೆಸಿದ ಯಾತ್ರೆಯ ನಂತರ ಶ್ರೀರಾಮನ ವನವಾಸಕ್ಕೆ ಸಂಬಂಧಿಸಿದಂತೆ ಇದು ಬಾಪು ಅವರ ಎರಡನೇ ಪರಿಕ್ರಮವಾಗಿದೆ.